ಅಪರ್ಣ ಅವ್ರ ಬಗ್ಗೆ ಅವರ ಒಡನಾಟ ನೆನೆಸ್ಕೊಳ್ಳಿಕ್ಕೆ ನನಗೆ ಈಗ ದುಃಖ ಆಗ್ತಾಯಿದೆ. ಬಟ್ ಹೇಳಲೇಬೇಕಾದಂಥ ಒಂದು ಅನಿವಾರ್ಯತೆ. ಅವರ ಕೊನೆಯ ದಿನ ನಾನು ಏನು ನೋವು ಅನುಭವಿಸ್ತೀನಿ ಅಂತ ಹೇಳಬೇಕು ಅಂತ ಅನ್ಸುತ್ತೆ. ವಾಸ್ತವವಾಗಿ ಅವತ್ತು ನಮ್ಮ ಅಕ್ಕ ಅವ್ರಿಗೆ ಹೃದಯ ಚಿಕಿತ್ಸೆ ಇತ್ತು ಮೈಸೂರಲ್ಲಿ.
ನಿಮ್ಮ ಅಕ್ಕ ಅವ್ರಿಗೆ?
ಹೌದು. ನಾವು ಇಲ್ಲಿಂದ ಬೆಳಗ್ಗೆ ಕಾರಲ್ಲಿ ಹೊರಟು ಅಲ್ಲಿ ಆಸ್ಪತ್ರೆ ತಲುಪಿದ್ದೆ. ಅಷ್ಟರೊಳಗೆ ನನಗೆ ಇಲ್ಲಿಂದ ಫೋನ್ ಬಂತು. ವಸ್ತಾರೆ ಅವರು ಫೋನ್ ಮಾಡಿದರು, ರಾಸು ಅವರೇ ದಯವಿಟ್ಟು ಬಂದುಬಿಡಿ ವಾಪಸ್ಸು ಅಂತ. ನಾನು, ನೀವು ನಂಬ್ತೀರಲ್ಲ, ಆಸ್ಪತ್ರೆಯೊಳಗೆ ಹೋಗಲಿಲ್ಲ ನಮ್ಮ ಅಕ್ಕನ ನೋಡಲಿಕ್ಕೆ. ನಾನು ಹಾಗೇ ಕಾರಲ್ಲಿ ವಾಪಸ್ ಬಂದೆ.
ವಾಪಸ್ ಬಂದ್ಬಿಟ್ರಿ?
ವಾಪಸ್ ಬಂದ್ಬಿಟ್ವಿ. ವಾಪಸ್ ಬಂದಾಗ 4:30 ಆಗಿತ್ತು. ಅಷ್ಟರೊಳಗಾಗಲೇ ಅವರು ICUಗೆ ಶಿಫ್ಟ್ ಮಾಡಿದರು ಅಪರ್ಣವ್ರನ್ನ. ಆಮೇಲೆ ಹೋಗಿ ನೋಡಿದೆ, ಅವರು ಸದಾ ಮಾತಾಡ್ತಿದ್ದಂಥ ಅಪರ್ಣ ಮಾತೇ ಆಡೋಕ್ಕಾಗದೆ ಒಂದು ರೀತಿಯಲ್ಲಿ ಮೌನದ ರೀತಿಯಲ್ಲಿ ಮಲಗಿರೋದು ನೋಡಿ ಸ್ವಲ್ಪ ದುಃಖ ಆಯ್ತು ನನಗೆ. ಹಾಗೆ 6:30 7 ಗಂಟೆ ತನಕ ಅಲ್ಲೇ ಇದ್ದೆ. ವಸ್ತಾರೆ ಅವ್ರು ಹೇಳಿದ್ರು, ರಾಸು ಅವರೇ ಬೇಕಾ ನೀವು ಮನೆಗೆ ಹೋಗಿರಿ, ನಾನು ರಾತ್ರಿ ಇರ್ತೀನಿ, ಬೆಳಗ್ಗೆ ನೀವು ಬನ್ನಿ ಅಂತ ಹೇಳಿದ್ರು. ನಾನು ಭಾರವಾದ ಮನಸ್ಸಿಂದನೇ ಹೊರಟೆ. ನನಗೆ ಹೋಗೋ ಮನಸ್ಸಿರಲಿಲ್ಲ, ಬಟ್ ಅವ್ರಿಗೆ ಬೇಜಾರಾಗ್ತದೆ ಅಂತ ಹೊರಟೆ. ನಾನು ಮನೆಗೆ ಹೋಗಲಿಲ್ಲ. ನಾನು ಅಲ್ಲೇ NR colony ನಮ್ಮ ಸ್ನೇಹಿತರು ಮನೆಗೆ ಹೋಗಿ ಕೂತಿದ್ದೆ. ಸರ್ ವಸ್ತಾರೆ ಅವ್ರು ಹಿಂಗೆ ಹೇಳಿದ್ರು, ಹೋಗಿ ಬನ್ನಿ ಪರವಾಗಿಲ್ಲ ಅಂತ ಬಂದೆ. ಆದರೆ ಮನಸ್ಸಿಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೀನಿ ಅಂತಂದೆ.
ಮನ್ಸಿಲ್ಲ.
ಅಲ್ಲೇ ಕೂತ್ಕೊಂಡು ಮಾತಾಡ್ತಾಯಿದ್ದೆ. 10 ನಿಮಿಷ ನನಗೆ ವಸ್ತಾರೆ ಮೆಸೇಜ್ ಬಂತು, ರಾಸು ಪ್ಲೀಸ್ ಕಮ್ ಬ್ಯಾಕ್ ಅಂತ.